ಅಲ್ಲ, ನಮ್ಮಮ್ಮ ಹೆಂಗೆಲ್ಲ ಮಾತಾಡ್ಬಿಟ್ರು ನನಗೆ ಅಂತ ತಪ್ಪು ನಾನು ಏನು ಮಾಡಿದ್ದೀನಿ? ಮೊದಲೆಲ್ಲ ನೇತ್ರ ನೇತ್ರ ಅಂತ ಪ್ರಾಣ ಬಿಡ್ತಿದ್ರು ನನ್ನ ಮೇಲೆ. ಇವಾಗ ನನಗಿಂತ ಅವ್ರ ಸೊಸೆಂದಿರೇ ಹೆಚ್ಚಾಗ್ಬಿಟ್ಟಿದ್ದಾರೆ ಅವ್ರಿಗೆ. ಆಗಲಿ, ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ. ಆದರೆ ನನಗೆ ಯಾಕೆ ಅಮ್ಮ ಅಷ್ಟೊಂದು ಬೈದ್ರು? ನಾನು ಆ ಕಡೆ ಹೋಗೋದೇ ಇಲ್ಲ, ಏನಾದರೂ ಮಾಡ್ಕೊಳ್ಳಿ.
ನೇತ್ರ, ಯಾವಾಗ ಬಂದೆ? ಹಾಸ್ಪಿಟ್ಲಿಗೆ ಹೋಗಿದ್ದಾ? ಅಪ್ಪ ಹುಷಾರಾಗಿದ್ದಾರಾ?
ಹಾಂ ರಾಕೇಶ್, ಹುಷಾರಾಗಿದ್ದಾರೆ.
ಮತ್ತೆ ಯಾಕೆ ಇಷ್ಟೊಂದು ಡಲ್ ಆಗಿದೆಯಾ? ಏನಾಯ್ತು?
ಏನೂ ಇಲ್ಲ, ಹುಷಾರಾಗಿದೆ ಅಂತ ಹೇಳಿದ್ನಲ್ಲ, ಸುಮ್ಮನೆ ನನ್ನ ತಲೆ ತಿನ್ಬೇಡ.
ಸರಿ ಬಿಡು, ಯಾಕೋ ನಿನ್ನ ಮೂಡ್ ಚೆನ್ನಾಗಿಲ್ಲ ಅನ್ಸುತ್ತೆ. ಆ ನೇತ್ರ, ನಿಂಗಂತ್ರ ಒಂದು ವಿಷಯ ಹೇಳಬೇಕಿತ್ತು.
ಏನು ಹೇಳಿ?
ಪೊಲೀಸ್ ಸ್ಟೇಷನ್ ಅಂತ ಕಾಲ್ ಮಾಡಿದ್ರು. ಆ ಅಶ್ವಿನಿ ಎಲ್ಲೂ ಸಿಗ್ತಾ ಇಲ್ವಂತೆ. ನಿಮ್ಗೆ ಏನಾದರೂ ಸಿಕ್ಕಿದ್ರೆ ಅಥವಾ ಎಲ್ಲರೂ ಇದ್ದಾರೆ ಅಂತ ಇನ್ಫಾರ್ಮೇಷನ್ ಗೊತ್ತಾದ್ರೆ ದಯವಿಟ್ಟು ನಮ್ಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳಿದ್ರು. ಏನು ಮಾಡೋದು? ಅವಳು ಎಲ್ಲೂ ಹೋಗಿದ್ದಾಳೆ ಅಂತಾನೆ ಗೊತ್ತಾಗ್ತಿಲ್ಲ.
ನನಗೆ ಗೊತ್ತಿತ್ತು ರೀ, ನನಗೆ ಚೆನ್ನಾಗಿ ಗೊತ್ತಿತ್ತು. ಆ ಅಶ್ವಿನಿ ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಅದು ಎಲ್ಲಿದ್ದಾಳೋ ಏನೋ, ಮನೆ ಹಾಳಿ ಮನೆ ಹಾಳು ಮಾಡಿಬಿಟ್ಟು ಅದೆಲ್ಲ ಉತ್ಕೊಂಡಿದ್ದಾಳೋ ಏನೋ. ಅವಳು ಸಿಗಬೇಕು, ನನಗೆ ಮಾಡ್ತೀನಿ. ಅವಳು ಎಲ್ಲಿದ್ದಾಳೆ ಅಂತ ನಮ್ಗೆ ಹೇಗೆ ಗೊತ್ತಿರೋದಂತ ಅವ್ರಿಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ? ಅವ್ರು ಹುಡ್ಕೋದ್ಬಿಟ್ಟು ನಮಗೆ ಕೆಲಸ ಹೇಳ್ತಾರೆ ಈ ಪೊಲೀಸ್ನವರು.
ಸರಿ ಆಯಿತು, ನೀನೇನು ತಲೆ ಕೆಡಿಸ್ಕೊಬೇಡ. ನಾನು ಬೇರೆ ಕಡೆ ಎಲ್ಲ ವಿಚಾರಿಸ್ತೀನಿ. ಅವಳು ಎಲ್ಲಾದ್ರೂ ಸಿಕ್ಕಿದ್ರೆ ಖಂಡಿತ ನಾನು ಇನ್ಫಾರ್ಮ್ ಮಾಡ್ತೀನಿ. ನೀನು ಆರಾಮಾಗಿರು. ಆಫೀಸಿಗೆ ಬರಲ್ವಾ ಇವತ್ತು?
ಇಲ್ಲ ರಾಕೇಶ್, ನಂಗೆ ಆಗ್ತಿಲ್ಲ, ತುಂಬ ತಲೆನೋವ್ತಿದೆ. ನಾನು ಇಲ್ಲೇ ಕೂತ್ಕೊಂಡು ವರ್ಕ್ ಮಾಡ್ತೀನಿ ಬಿಡು, ನೀನು ಹೋಗ್ಬಿಟ್ಟು ಬಾ.
ಸರಿ ನೇತ್ರ, ಆಯಿತು, ಹುಷಾರು.
ಹಾಂ ಓಕೆ. ಈ ಹಾಳು ಅಶ್ವಿನಿ ಎಲ್ಲಿ ಹೋದ್ಲು? ಎಷ್ಟು ಹುಡುಗಿದ್ರು ಸಿಗ್ತಾ ಇಲ್ವಲ್ಲ. ಛೇ, ಎಷ್ಟು ದಿನ ಆಗಬೇಕಿತ್ತು ಅವಳು ಸಿಕ್ಕಿ. ಆ ಪ್ರಿಯಾ ಸಿಕ್ಕಿ ಆಲೆ ಹದಿನೈದು ಇಪ್ಪತ್ತು ದಿನ ಆಯಿತು. ಸರಿಯಾಗಿ ರುಬ್ತಾ ಇದ್ದಾರೆ ಪೊಲೀಸ್ ಸ್ಟೇಷನಲ್ಲಿ, ಆದರೆ ಇವಳು ಸಿಗ್ತಾ ಇಲ್ವಲ್ಲ. ತುಂಬ ಕ್ರಿಮಿನಲ್ ಅನಿಸುತ್ತೆ ಇವಳು. ನನಗಂತೂ ಆಫೀಸ್ಗೆ ಹೋಗೋ ಮನಸ್ಸಿಲ್ಲ ಇವತ್ತು, ಇಲ್ಲೇ ಕೆಲಸ ಮಾಡೋಣ. ಮನೇಲೇ ವರ್ಕ್ ಮಾಡ್ಕೊಂಡ್ರೆ ಆಗುತ್ತೆ, ಸುಮ್ಮನೆ ತಲೆ ಕೆಡ್ಸ್ಕೊಳ್ಳೋದು ಬೇಡ ಆಫೀಸ್ ಬಗ್ಗೆ ಸದ್ಯಕ್ಕೆ. ನನಗಂತೂ ಅಲ್ಲಿಗೆ ಹೋಗೋಕೆ ಇಂಟ್ರೆಸ್ಟೇ ಇಲ್ಲ. ನೇತ್ರ, ಯಾಕವ್ವ ಕೆಲ್ಸಕ್ಕೆ ಹೋಗ್ನಿಲ್ವಾ? ಇಲ್ಲ ಅತ್ತೆ, ಯಾಕೋ ಆಫೀಸ್ಗೆ ಹೋಗಕ್ಕೆ ಮನಸ್ಸಿರಲಿಲ್ಲ, ಅದಕ್ಕೆ ಇಲ್ಲೇ ಮಾಡೋಣ ಅಂತ ಕೆಲಸ ಮಾಡ್ತಾಯಿದ್ದೆ. ಯಾಕತ್ತೆ, ಏನಾಯಿತು? ಏನೂ ಇಲ್ಲ ಕಣವ, ಮಾಡು ಮಾಡು, ನೀನು ಕೆಲಸ ಮಾಡ್ತಾಯಿದ್ದೀನಿ, ನಿನ್ಗೆ ಯಾಕೆ ತೊಂದರೆ? ಮಾಡವ ಮಾಡವ. ಅತ್ತೆ ಏನೂ ಇಲ್ಲ, ಏನು ಹೇಳಿ? ಏನೂ ಇಲ್ಲ ಕಣ್ಮಗ, ಇನ್ನೊಂಚೂರು ಬೇಜಾರು ಮಾಡ್ಕೊಂಡಿಲ್ಲ ಅಂದರೆ ಹುಸಿ ಅಡುಗೆ ಮನೇಲಿ ಕೆಲಸ ಅದೇ ಮಾಡ್ಕೋತಿರ್ತೀನಿ. ಮಗ ನೋಡ್ಕೊಂಡಿಯಾ, ಅವಳು ಪಾಡ್ಗಳು ಕುಂತಿರ್ತಾಳೆ, ನಿನ್ನ ಪಾಡಿಗೆ ನೀನು ಕೆಲಸ ಮಾಡ್ಕೊ ಅಷ್ಟೇ, ಇನ್ನೇನು ಇಲ್ಲ. ಸರಿ ಅತ್ತೆ, ಕರ್ಕೊಂಡು ಬನ್ನಿ ಪಾಪನ, ಇಲ್ಲೇ ಇರಲಿ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಿರ್ತೀನಿ, ಅವಳು ಇಲ್ಲಿ ಇರ್ತಾಳೆ, ಏನು ತೊಂದರೆ ಇಲ್ಲ. ಪುಟಾಣಿ ಹೋಗವ, ಅಮ್ಮನ್ ತವಿರವ, ಒಂಚೂರು ಕೆಲಸ ಮಾಡ್ಕೋತೀನಿ ಮಗಳೇ, ಹೋಗು ಅಮ್ಮನ್ ತವಿರು.
ಆಯ್ತಜ್ಜಿ.
ಬಾ ಮಗರಿ, ಬಾ ಬಂಗಾರಿ, ಇಲ್ಲಿ ಬಾ, ಇಲ್ಲಿ ಬಾ ಇಲ್ಲಿ. ಸರಿ ಕಣವ, ಆಯಿತು. ಹಾಂ, ನನ್ಗುಸಿ ಕೆಲಸ ಅದೇ, ನೋಡ್ಕೋತೀರು. ಸರಿ ಅತ್ತೆ, ನೀವು ಹೋಗಿ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಅಮ್ಮ, ನಾನು ಇಲ್ಲೇ ಕೂತ್ಕೋತೀನಿ, ನೀ ಕೆಲಸ ಮಾಡ್ಕೋ.
ನನ್ನ ಬಂಗಾರಿ ಕಣಪ್ಪ ನೀನು, ನನ್ನ ಮುದ್ದು ಬಂಗಾರಿ, ಅಮ್ಮಂಗೆ ಏನು ತೊಂದರೆ ಕೊಡಲ್ಲ ಇದು. ಸರಿ ಚಿನ್ನಮ್ಮ, ನೀನು ಅಲ್ಲಿ ಕೂತ್ಕೋ, ನಾನು ಕೆಲಸ ಮಾಡ್ತೀನಿ ಆಯಿತಾ?
ಆಯ್ತು.
ಯಾಕಪ್ಪ ಕೇಳಿ ಕೇಳಿದೆ?
ಬಾಲಲ್ಲಿ ಆಟ ಆಡ್ತಿರ್ತೀನಮ್ಮ, ನೀ ಮಾಡು ಕೆಲಸ.
ಜಾಣೆ, ನನಗೆ ಬುದ್ಧಿ ಹೇಳ್ತಾಳೆ.
ಬಾಲು ಬಾಲು ಬಾಲು.
ಓ, ನನ್ನ ಮಗಳು ಬಂದ್ಲು ಆಚೆಗೆ. ಇದೇ ಸಮಯಕ್ಕೋಸ್ಕರ ಎಷ್ಟು ದಿನದಿಂದ ಇಲ್ಲೇ ಕಾಯ್ಕೊಂಡು ಕೂತಿದ್ದೀನಿ. ದಿನ ಬಂದು ಬಂದು ಕಾಯ್ತಿದ್ದೆ ನನ್ನ ಮಗಳು ಬರಲಿ ಬರಲಿ ಅಂತ. ಸದ್ಯ ಇವತ್ತು ಬಂದಿದ್ದಾಳೆ, ಯಾರೂ ಇಲ್ಲ ಅನ್ಸುತ್ತೆ. ಇದೇ ಸರಿಯಾದ ಸಮಯ, ಇವಳನ್ನ ಕರ್ಕೊಂಡು ಹೋಗ್ಬಿಡ್ಬೇಕು. ಹೇಗಿದ್ರು ಆ ಪೊಲೀಸ್ನವ್ರು ನನ್ನ ಹುಡುಕ್ತಾ ಇದ್ದಾರೆ. ಇವರೇ ತಾನೇ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು. ಅನ್ಭವಿಸ್ಬೇಕು, ಅನ್ಭವಿಸ್ ಹಾಗೆ ಮಾಡೇ ಮಾಡ್ತೀನಿ. ನಿನ್ನ ಮಗಳಿಂದ ಹೇಗಿರ್ತೀಯ ರಾಕೇಶ್? ಇರು ಇರು, ನೋಡೋಣ ಅದು ಹೇಗಿರ್ತೀಯ ಅಂತ. ನಿಮಗೆಲ್ಲ ಸರಿಯಾಗಿ ಪಾಠ ಕಲಿಸ್ತೀನಿ. ನನ್ನ ಮಗಳನ್ನ ಕರ್ಕೊಂಡು ನಾನು ಎಲ್ಲಾದ್ರೂ ದೂರ ಹೊರಟೋಗ್ತೀನಿ. ನಿಮ್ಮ ಕೈಗೆ ನಾನು ಸಿಗಲ್ಲ, ನನ್ನ ಮಗಳು ಸಿಗಲ್ಲ. ಕಂದ ಬಾ ಮಗರಿ ಇಲ್ಲಿ.
ಏನು, ನೀವು ಯಾಕೆ ಬಂದಿರಿ?
ಅಮ್ಮ ಬಂದಿದ್ದಾಳೆ ಅಂತ ಖುಷಿ ಪಡೋದು ನೋಡ್ತೀನಿ, ಯಾಕೆ ಬಂದ್ರಿ ಅಂತ ಕೇಳ್ತಿದ್ಯಾ? ಅದೇ ಕಲ್ತು ಬಿಟ್ಟಿದ್ಯಾ ನಿಮ್ಮ ಅಪ್ಪನ ಬುದ್ಧಿನ.
ಆ,
ಬಾಯಿ ಮುಚ್ಚು, ಅಳ್ಬೇಡ. ಬಾಯಿಲಿ ನಿಂಗೆ ಚಾಕ್ಲೇಟ್ ತಗೊಡ್ತೀನಿ, ನನ್ನ ಜೊತೆ ಬರ್ತೀಯ ಕಂದ?
ಬೇಡ.
ಬೇಡ ಅಂದ್ರೆ ಬಿಡೋರು ಯಾರೇ? ಬಾಯಿ ಮುಚ್ಕೊಂಡ್ ಬಾ. ಬಾ ಅಂದ್ರೆ ಬರ್ಬೇಕು, ಬಾರೆ. ನೇತ್ರ ನೇತ್ರ ಆತೆ ಹೇಳಿ ಸ ಮುಗಿತವಾ, ಊಟ ಮಾಡ್ಬಾ. ಮಧ್ಯಾಹ್ನ ಆಯ್ತು, ಯಾರು ಎರಡು ಗಂಟೆ ಆಯ್ತು, ಬಾ ಊಟ ಮಾಡ್ಬಾ. ಆತ ಇನ್ನೊಂದು ಸ್ವಲ್ಪ ಹೊತ್ತು ಬಂದ್ಬಿಟ್ಟೆ. ಸರಿ, ಮೊಗ ಎಲ್ಲವಾ? ಮೊಗ ಇಲ್ಲೇ ಇರ್ಲಿ ಅಂತ ಬಿಟ್ಬಿಟ್ಟೋದ್ನಲ್ಲ, ಎಲ್ಲೋದ್ಲು? ಅತ್ತೆ ಇಲ್ಲೇ ಆಟ ಆಡ್ತಾ ಇದ್ಲಲ್ಲ ಬಾಲ್ ತಗೊಂಡು. ನಾನು ಇಲ್ಲೇ ಕೆಲಸ ಮಾಡ್ತಾ ಇದ್ದೆ, ಇಲ್ಲೇ ಆಟ ಆಡ್ತೀನಮ್ಮ ಬಾಲಲ್ಲಿ ಅಂತ ಅಂದ್ಲು. ಎಲ್ಲೋದ್ಲು? ಕೆಳಗಡೆ ಏನಾದ್ರು ನೋಡಿದ್ರತ್ತೆ? ಇಲ್ಲ ಕಣವ, ಅಲ್ಲೆಲ್ಲೂ ಇಲ್ಲ, ಇಲ್ಲೇ ಅವಳೆ ಅನ್ಕೊ ಬಂದೆ. ಬಾ ನೋಡೋಣ ಬಾ. ಅಯ್ಯೋ ಎಲ್ಲೋದ್ಲು? ಹಾಲಲ್ಲೂ ಎಲ್ಲೂ ಇಲ್ವಲ್ಲ ಅತ್ತೆ, ಎಲ್ಲೋದ್ಲು ಇವಳು? ಅಯ್ಯೋ ಹೊಸಿ ಹುಷಾರಾಗಿ ನೋಡ್ಕೊಳತ್ತಲ್ವವ, ಅದಕ್ಕೆ ತಾನೇ ನಾನು ಅಲ್ಲಿ ಬಿಟ್ಬಿಟ್ಟು ಬಂದಿತ್ತು. ಇಲ್ಲ ಅಂದಿದ್ರೆ ನಾನೇ ಇಲ್ಲೇ ನೋಡ್ಕೋತಿದ್ದೆ. ನಾನು ಅವ್ಳ ಕಡೆ ಗಮನ ಕೊಡೋಕೆ ಹಾಕಿಲ್ಲ ಅಂದ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟು ಬಂದ್ನಲ್ಲ ಬಾ. ಅಯ್ಯೋ ಅತ್ತೆ, ಸಾರಿ ಅತ್ತೆ, ನಾನು ಕೆಲಸ ಮಾಡ್ತಿದ್ದೆ, ಆ ಇದ್ರಲ್ಲಿ ನೋಡಕ್ ನೋಡ್ಕೊಳಕ್ಕಾಗಿಲ್ಲ ಅತ್ತೆ. ಹಂಗೂ ಹೇಳ್ದೆ ಎಲ್ಲೂ ಹೋಗ್ಬೇಡ ಇಲ್ಲೇ ಕೂತ್ಕೋಪ ಅಂತ. ಬಾಲಲ್ಲಿ ಆಟ ಆಡ್ತಿರ್ತೀನಮ್ಮ ಅಂದ್ಲು. ಸರಿ ಹೊರಗಡೆ ಎಲ್ಲರೂ ಇದ್ದಾಳೆ ನೋಡೋಣ ಬಾ. ಸರಿ ಅತ್ತೆ ನಡೀರಿ ಬಂದೆ. ಅಯ್ಯೋ ದೇವ್ರೆ, ಎಲ್ಲೋದ್ಲಪ್ಪ ಇವಳು? ಛೇ, ಹುಷಾರಾಗಿ ನೋಡ್ಕೋಬೇಕಿತ್ತು ನಾನು. ನನಗೆ ಬೇಜವಾಬ್ದಾರಿ ಅನ್ಸುತ್ತೆ. ಈಗ ಏನು ಹೇಳೋದು ರಾಕೇಶ್ಗೆ? ಪಾಪು ಎಲ್ಲಿ ಹೋದ್ಲು ದೇವ್ರೆ, ಎಲ್ಲಾದರೂ ಸಿಕ್ಬಿಟ್ರೆ ಸಾಕಪ್ಪ. ಅತ್ತೆ ಪಾಪದ ಬಾಲ್ ಇಲ್ಲಿ ಬಿದ್ದಿದೆ ನೋಡಿ, ಇದೇ ಬಾಲಲ್ಲಿ ಆಟ ಆಡ್ತಿದ್ಲತ್ತೆ. ಅವಳು ಇಲ್ಲಿ ಬಂದಿದ್ಲು ಅನ್ಸತ್ತೆ ಹಂಗಾದ್ರೆ, ಮನೆಯಿಂದ ಹೊರಗಡೆ ಬಂದ್ಬಿಟ್ಟಿದ್ದಾಳೆ. ಅಯ್ಯೋ ಹಂಗೆ ಕಣಮ್ಮ ಅವಳು ತುಂಟಿ. ಅಯ್ಯೋ ಎಲ್ಲೋದ್ಲು ಏನೋ ಕಾಣಲ್ಲಪ್ಪ, ಎಲ್ಲೂ ಕಾಣಿಸ್ತಾ ಇಲ್ವಲ್ಲವಾ. ಅತ್ತೆ ಆ ಕಡೆ ಎಲ್ಲ ಸ್ವಲ್ಪ ನೋಡಿ, ನಾನು ಈ ಕಡೆ ನೋಡ್ತೀನಿ. ಸರಿ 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 ನೋಡ್ತೀನಿ ಇರು. ಅಯ್ಯೋ ದೇವ್ರೇ, ಎಲ್ಲೋದ್ಲಪ್ಪ ನನ್ನ ಮೊಮ್ಮಗಳು? ಬಾಲ್ ಇಲ್ಲಿ ಬಿದ್ದಿದೆ ಅಂದ್ರೆ ಎಲ್ಲೋದ್ಲು? ನಂಗೆ ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಅತ್ತೆ ಅತ್ತೆ ಸಿಕ್ಕದ್ಲಾ? ಇಲ್ಲ ಕಣವ, ಈ ಕಡೆಯಲ್ಲೂ ಎಲ್ಲೂ ಇಲ್ಲ. ಅಯ್ಯೋ ಎಲ್ಲೂ ಕಾಣಿಸ್ತಾ ಇಲ್ಲ ಕಣವ, ಎಲ್ಗೋದ್ಲು? ಕಾಂಪೌಂಡ್ ಹಾಕ್ದಂಗೆ ಅದೇ, ಎಲ್ಲೂ ಹೋಗಿಲ್ವಲ್ಲ ಅವಳು, ಹೆಂಗೋದ್ಲು? ಅಯ್ಯೋ ನನ್ಗೇನು ಭಯ ಆಯ್ತದೆ ಕಣವ, ಯಾರ್ಯಾರೇ ಬಂದು ಕರ್ಕಿರ್ಕ ಹೋದ್ರಾ? ಏನು ಹೇಳ್ತಿದ್ದೀರಾ ಅತ್ತೆ?
ಅಶ್ವಿನಿ ಏನಾದರೂ? ಏನೋ? ಅಯ್ಯೋ, ಆ ಪಾಪಿ ಬಂದು ಕರ್ಕೊ ಹೋಗ್ಬಿಟ್ಲ. ಅಯ್ಯೋ, ಅವಳೇ ಕರ್ಕೊಂಡು ಹೋಗಿರ್ತಾಳೆ ಕಣವ, ಅವಳೇ ಕರ್ಕೊಂಡು ಹೋಗಿರ್ತಾಳೆ. ಅವಳ ಮೇಲೆ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಬಿಟ್ರಲ್ಲ ನೀವು, ಹುಡುಕ್ತಿದ್ರು ಹೆಂಗಿದ್ರು ಬೇ. ಅಯ್ಯೋ, ಇವ್ರಿಗೆ ಪಾಠ ಕಲಿಸ್ಬೇಕು ಅಂತ ಎಲ್ಲ ಮಗ ಎತ್ಕೊ ಹೋಗ್ಬಿಟ್ಟವಳು ಕಣವ, ಮಗ ಎತ್ಕೊ ಹೋಗ್ಬಿಟ್ಟವಳೆ. ಈಗ ಏನು ಮಾಡೋದವ ಈಗ? ಅಯ್ಯೋ ಪಾಪಿ ಮುಂಡೆ ಅವಳು, ಮಗ ಸರಿಯಾಗಿ ನೋಡ್ಕೊಳಕಿಲ್ಲ ಕಣವ, ನೋಡ್ಕೊಳಕಿಲ್ಲ. ನನ್ನ ಮಗ ಏನು ಮಾಡ್ತಾಳೋ ಏನೋ. ಅಯ್ಯೋ ಅತ್ತೆ, ನೀವು ಹಿಂಗೆಲ್ಲ ಮಾತಾಡ್ಬಿಡಿ, ನಂಗೆ ಭಯ ಆಗುತ್ತತ್ತೆ. ಏನು ಮಾಡೋದೀಗ? ರಾಕೇಶ್ ಅವ್ರಿಗೆ ಫೋನ್ ಮಾಡ್ತೀನಿ ರೀ. ಅಯ್ಯೋ, ಅದೆಂಥದ್ದು ಕ್ಯಾಮ್ರಾ ಹಾಕಿವಲ್ಲ, ಅದ್ರಲ್ಲಿ ಚೆಕ್ ಮಾಡೋಕೈತೆ ಬುವ್ವ. ಹೌದತ್ತೆ, ಹೌದು, ಅದ್ರಲ್ಲಿ ಚೆಕ್ ಮಾಡಿದ್ರೆ ಯಾರು ಕರ್ಕೊಂಡು ಹೋಗಿದಾರೆ ಅಂತ ಗೊತ್ತಾಗುತ್ತೆ. ಆದರೂ ರಾಕೇಶ್ ಅವ್ರಿಗೊಂದು ಫೋನ್ ಮಾಡಿ ಹೇಳ್ಬಿಡ್ತೀನಿ, ನೀವು ನಡೀರಿ ಅತ್ತೆ, ಬಂದೆ. ಸರಿ ಸರಿ, ಬೇಗ ಬಾ. ಅಶ್ವಿನಿನೇ ಕರ್ಕೊಂಡು ಹೋಗಿದ್ರೆ ಏನು ಮಾಡೋದು? ಅವಳಂತೂ ಮಗುನ ವಾಪಸ್ ಕೊಡಲ್ಲ ನಮಗೆ, ಬೇಕು ಬೇಕು ಅಂತಾನೆ ಆಟ ಆಡಿಸ್ತಾಳೆ. ಅಯ್ಯೋ, ಆ ಮಗುಗೆ ಏನು ಹಿಂಸೆ ಕೊಡ್ತಾಳೋ ಏನೋ, ಏನು ಮಾಡೋದೀಗ? ಸೊ ನಾನು ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೊಂಡಿದ್ರೆ ಆಗ್ತಿತ್ತಲ್ಲ ದೇವ್ರೆ. ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ರಾಕೇಶ್ಗೆ ಏನಂತ ಹೇಳೋದು? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀವಿ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.